ಇಂದು ನಮ್ಮ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಸ್ತಕ್ಕಂಥ ಜ್ಞಾನಜ್ಯೋತಿ ವಸತಿ ಶಾಲೆಯ ಶೈಕ್ಷಣಿಕ ವರ್ಷ 2024 ಹಾಗೂ 25ನೇ ಸಾಲಿನ ಪಾಲಕರು ಹಾಗೂ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯ ಸಭೆ ನಡೀತಕ್ಕಂಥ ಈ ದಿವಸ ನಾವು ಎಲ್ಲ ಪಾಲಕರಿಗಾಗಿ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. ಈ ಕ್ರೀಡಾಕೂಟದಲ್ಲಿ ಸುಮಾರು 260 ಜನ ಪಾಲಕರು ವಿವಿಧ ಕ್ರೀಡೆಗಳಲ್ಲಿ ನಾವು ಭಾಗವಹಿಸ್ತೇವೆ ಅಂಥೇಳಿ 3-4 ದಿನಗಳ ಹಿಂದಿನ ದಿವಸವೇ ಹೆಸರು ಬರೆಸಿ ಇವತ್ತು ಅವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಪುರುಷರಿಗಾಗಿ ಕ್ರಿಕೆಟು, ವಾಲಿಬಾಲು, ಕಬಡ್ಡಿ ಮತ್ತು ರನ್ನಿಂಗು. ಅದೇ ರೀತಿ ಮಹಿಳೆಯರಿಗಾಗಿ ರನ್ನಿಂಗು, ಲೆಮನ್ ಸ್ಪೂನ್, ನಡಿತ, ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರು, ಈ ರೀತಿ ಮಹಿಳೆಯರಿಗೆ 4 ಇವೆಂಟ್ಸು, ಪುರುಷರಿಗೆ 4 ಇವೆಂಟ್ಸ್ಗಳನ್ನು ಮಾಡಿದ್ದೇವೆ. ಈ ಒಂದು ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆ ವಿಜಯಪುರ ಗ್ರಾಮೀಣ ಭಾಗದಲ್ಲಿ ಸುಮಾರು 20 ವರ್ಷಗಳಿಂದ ನಡೀತಾ ಇದೆ. ನಾವು ಕೇವಲ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನೇ ಗುರಿಯಾಗಿಟ್ಕೊಂಡು 32 ಎಕರೆ ಪ್ರದೇಶದಲ್ಲಿ ಮಕ್ಕಳಿಗೆ ಬೇಕಾದಂಥ ವಸತಿ ನಿಲಯಗಳಾಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಆಟಕ್ಕಾಗಿ ಬೇಕಾದಂಥ ಮೈದಾನ ಆಗಿರ್ಬೋದು, 42 ಶಾಲಾ ಕೋಣೆಗಳನ್ನು ಒಳಗೊಂಡು ಆಂಗ್ಲ ಮಾಧ್ಯಮದ ರಾಜ್ಯ ಮಟ್ಟದ ಪಠ್ಯಕ್ರಮದಂತೆ ಇಲ್ಲಿ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ಇದು ಇನ್ನೂ ಹೆಚ್ಚು ಹೆಚ್ಚಿನ ಬೆಳವಣಿಗೆಯನ್ನು ಸಾಧಿಸ್ತಿದೆ. ಯಾಕಂದರೆ ಇದು ಬಹಳಷ್ಟು ಪ್ರಚಾರವನ್ನು ಪಡೆದುಕೊಂಡಿಲ್ಲ. ಇಲ್ಲೆಲ್ಲ ಮಕ್ಕಳಿಗೆ ನಾವು ಅತಿ ಕಡಿಮೆ ವೆಚ್ಚದಲ್ಲಿ ಕೇವಲ 35,000 40,000ದಲ್ಲಿ ವಸತಿ ಸಹಿತವಾಗಿ, ಊಟ ಸಹಿತವಾಗಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಯಾವುದಾದ್ರೂ ರಾಜ್ಯದಲ್ಲಿ ಸಂಸ್ಥೆ ಇದ್ದರೆ ಅದು ನಮ್ಮ ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಗ್ರಾಮೀಣ ಭಾಗದ ಜನರಿಗೆ ಶಿಕ್ಷಣವನ್ನು ನಾವು ಸೇವೆಯಾಗಿ ಕೊಡಬೇಕೇ ಹೊರತು ಅದೊಂದು ವ್ಯಾಪಾರೀಕರಣ ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅವರು ಕೊಟ್ಟಂಥ ವೆಚ್ಚವನ್ನು ಸಂಪೂರ್ಣವಾಗಿ ಅವರಿಗೆ ಭರಿಸ್ತಕ್ಕಂಥ ವಿಚಾರ ಈ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕನಾದಂಥ ನಂದಾಗಿದೆ. ಕಾರಣ ಇದು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ತಾವೆಲ್ಲ ತಿಳಿಸುವ ಕೆಲಸವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು, ಇವತ್ತು ಪಾಲಕರು ಎಲ್ಲ ತಮ್ಮ ದೈನಂದಿನ ಜೀವನದಲ್ಲಿ ಅವರಿಗೆ ಮನಃಶಾಂತಿ ಅಥವಾ ಪೀಸ್ ಆಫ್ ಮೈಂಡ್ ಸಿಗೋದು ಭಾಳ ಕಡಿಮೆ. ಅವರೆಲ್ಲ ಬೆಳಗ್ಗೆ ಎದ್ದರೆ ಯಾವುದಾದ್ರೂ ಉದ್ಯೋಗದಲ್ಲಿ, ನೌಕರಿಯಲ್ಲಿ ತೊಡ್ಕೊಳ್ತಾರೆ. ಮಕ್ಕಳ ಜೊತೆಗೆ ಅವರು ಬೆರೆಯುವುದು ವಿರಳ. ವಿಶೇಷವಾಗಿ ವಸತಿ ಶಾಲೆಯಲ್ಲಿ ಮಕ್ಕಳನ್ನು ಬಿಟ್ಟಾಗ ಅವರು ವರ್ಷದಲ್ಲಿ ಅವರಿಗೆ ಒಂದು 15 ದಿವಸ, 20 ದಿವಸ ಮಾತ್ರ ಮಕ್ಕಳು ಅವ್ರ ಜೊತೆಗಿರ್ತಾರೆ. ಅದಕ್ಕಾಗಿ ಅವರಿಗೆ ಮಾತೃಭೋಜನದಂಥ ಕಾರ್ಯಕ್ರಮ, ಪಾಲಕರಿಗಾಗಿ ಕ್ರೀಡೆ ಅಂತ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ನಡೀತಾ ಇರ್ತವೆ. ಪಾಲಕರು ಸಹ ಇವತ್ತು ಮಕ್ಕಳೊಂದಿಗೆ ಬೆರೆತು ಕ್ರೀಡೆಗಳಲ್ಲಿ ಭಾಗವಹಿಸಿ ಮನರಂಜನೆಯನ್ನು ಮಾಡಿಕೊಂಡು ತಮ್ಮ ಮನಸ್ಸನ್ನು ಉಲ್ಲಾಸಭರಿತವಾಗಿ ಮಾಡಿಕೊಳ್ಳಿ ಅಂತಕ್ಕಂಥ ಉದ್ದೇಶ ನಮ್ಮೆಲ್ಲ ಮಕ್ಕಳದಾಗಿತ್ತು. ನಮ್ಮ ತಾಯಿ ತಂದೆಯನ್ನು ಕರೆದು ಅವ್ರಿಗೆ ನಾವು ಆಟ ಆಡ್ಸೋಣ್ರಿ ಸರ್ ಅಂತಕ್ಕಂಥ ಉದ್ದೇಶ ನಮ್ಮ ಮಕ್ಕಳದಾಗಿತ್ತು. ಆ ಮಕ್ಕಳ ಉದ್ದೇಶದಂತೆ ಎಲ್ಲ ತಾಯಿ ತಂದೆಗಳು ಪಾಲ್ಗೊಂಡು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇರೋದು ಸಂತೋಷದಾಯಕ. ಇವತ್ತು 400 ಜನ ಪಾಲಕರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. 400 ಜನ ಬಂದದ್ರೊಳಗೆ ಸುಮಾರು 260 ಜನ ನಾವು ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸ್ತೇವೆ ಅಂತೇಳಿ ಹೆಸರು ಬರೆಸಿದ್ದಾರೆ.
ನಾವು ಪ್ರತಿದಿನ ನಮ್ಮ ಕೆಲಸ, ನಮ್ಮ ನೌಕರಿ, ನಮ್ದು ಹೊಲ, ನಮ್ಮ ಮನೆ ಅನ್ನುವಂಥ ಇದ್ರೊಳಗೆ ಬಿಜಿ ಇರ್ತಿದ್ವಿ. ನಮ್ಗೆ ನಾವು ಮೊದಲೆಲ್ಲ ಆಡಿದೀವಿ ರೀ ಶಾಲಿ ಕಲ್ತೊಳಗೆ. ಇದು ಒಂದು 10-15 ವರ್ಷ ಗ್ಯಾಪ್ ಇತ್ತು. ಮತ್ತು ಈ ಶಾಲೆ ಒಳಗೆ ಆಡಿ ಮತ್ತು ನಾವು ಸ್ಪೋರ್ಟ್ಸ್ ಬಗ್ಗೆ ನಮ್ಗೆ ಖುಷಿ ಆಗಕತ್ತೈತ್ರಿ.
ಈ ಶಾಲೆಯಲ್ಲಿ ಬಂದು ಈ ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಂಡು ನಮಗೂ ಕೂಡ ತುಂಬ ಸಂತೋಷ ಅನ್ನಿಸ್ಲಾಗ್ತದ. ಯಾಕಂತ ಕೇಳಿದ್ರೆ ದಿನನಿತ್ಯ ನಮ್ಮದು ಅದು ಅದು ಇದು ನಮ್ಮ ಹೊಲ ಮನೆ ಆ ನೌಕರಿ ಈ ನೌಕರಿ ಅಂತೇಳಿ ಬೇಜಾರಿರ್ತಿತ್ತು. ಇವತ್ತೊಂದು ನಮ್ಮನೆ ನಾವು ಮಕ್ಕಳ ಸಂಗಡ ಸಣ್ಣ ಮಕ್ಕಳಂತ ಆಗಿವತ್ತು ಅನ್ಸ್ಲಾಗ್ತದ. ನಮಗೆ ಈ ಶಿಕ್ಷಣ ಸಂಸ್ಥೆ ಬಗ್ಗೆದಾಗ ನಮಗೆ ತುಂಬ ಸಂತೋಷ ಅದ. ಒಳ್ಳೆಯ ಊಟ ಮತ್ತು ಇದು ಚೆನ್ನಾಗ್ಯದ ಅಂತ ನಾ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಮಲ್ಲಿಕಾರ್ಜುನ ಲೋಣಿಯವರ ಒಂದು ಸಹಯೋಗದಲ್ಲಿ ನಡೀತಕ್ಕಂಥ ಜ್ಞಾನಜ್ಯೋತಿ ಪ್ರೌಢಶಾಲೆಯ ಒಂದು ಆವರಣದಲ್ಲಿ ಎಲ್ಲ ಪಾಲಕರಿಗೂ ಕೂಡ ಒಂದು ಸ್ಪರ್ಧಾ ಮನೋಭಾವ ಬರಲಿ ಅಂತಕೊಂಡು ಪಾಲಕರ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಈ ಶಾಲೆಗೆ ನಾವು ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ನನ್ನ ಮಗನು ಕೂಡ ಇಲ್ಲಿ ಓದ್ತಾ ಇದ್ದಾನೆ. ಈ ಶಾಲೆಯ ಒಂದು ಎಲ್ಲ ಪಾಲಕರು ಕೂಡ ತಮ್ಮ ಆಫೀಸ್ ಅಥವಾ ನೌಕರಿ ಬ್ಯುಸಿಯಲ್ಲಿ ಮೊಬೈಲಲ್ಲೇ ಬ್ಯುಸಿಯಾಗಿರ್ತಾರೆ. ಅಂಥ ಸಮಯದಲ್ಲಿ ಬಂದು ಇಲ್ಲಿ ಮಕ್ಕಳ ಜೊತೆ ಕೂಡಿ ತಾವು ಮಕ್ಕಳಾಗಿ ಒಂದು ಆಟಗಳನ್ನ ಆಟ ಆಡಿ ತಾವು ಖುಷಿಯಿಂದ ಮನೋರಂಜನೆ ಮಾಡಿ ಹೋಗಲಿಕ್ಕೆ ಈ ಶಾಲೆಯು ಒಂದು ಒಳ್ಳೆಯ ಸಹಕಾರ ನೀಡಿದೆ. ಹಾಗಾಗಿ ಮಲ್ಲಿಕಾ ಲೋಣಿಯವರಿಗೆ ಹಾಗೂ ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಹಾಂ, ನಿತ್ತಲ್ಲಿ ಹೋಗಿದೆ. ಹಾಂ, ಚೌಕ್ ಬಾಕ್ಸ್ನಾಗ.
ಸೈಡ್ ಏ ಅಪ್ಪಿ.
ಇದು ಬಿತ್ತದ ನಿಂಬೆಕಾಯಿ ಬಿತ್ತ.